ಕವನ ಧೈರ್ಯ ಕೊಡುವ ಕವನ ಗುಡಿಸಲಿನಲ್ಲಿ ಕಾಣುವ ಬೆಳಕು ಬಂಡಾಯ ಈ ಕವನ ಬಂಡಾಯ ಈ ಕವನ.
ಅಂಬೇಡ್ಕರ್ಗೆ ಜೈ ಬಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಜೈ ಜೈ
ಹತ್ತನೇ ದಿವಸಕ್ಕೆ ಕಾಲಿಡ್ತಾ ಇದ್ದೀವಿ ಉಪವಾಸ ಸತ್ಯಾಗ್ರಹವನ್ನ. ಹಾಗೇನೆ ನಮ್ಮ ಭಾಜಪ್ನವ್ರನ್ನ ಅವರು ಧರಣಿ ಸತ್ಯಾಗ್ರಹ ನಾವು ಬೆಳೆಸ್ಕೊಂಡಿದ್ದಾರೆ, ಅವರು ಮಾಡ್ತಾ ಇದ್ದಾರೆ. ಹಿಡಿದು ಬನ್ನಿ ಕ್ರಾಂತಿಕ ಹಳ್ಳ ಮುಳುಗಿದೆ.
ಭೀಮ ಜ್ಯೋತಿ ಹಿಡಿದು ಬನ್ನಿ ಕ್ರಾಂತಿ ಕಹಳ ಮೊಳಗಿದೆ.
ಭೀಮ ಜ್ಯೋತಿ ಹಿಡಿದು ಬನ್ನಿ ಕ್ರಾಂತಿಕ ಹಳ್ಳ ಮುಳುಗಿದೆ.
ಭೀಮ ಜ್ಯೋತಿ ಹಿಡಿದು ಬನ್ನಿ ಕ್ರಾಂತಿ ಕಹಳ ಮೊಳಗಿದೆ.
ಕೋಟಿ ಕಂಠ ಕೂಗಿ ಹೇಳಿವೆ ಅಂಬೇಡ್ಕರ್
ಅಂಬೇಡ್ಕರ್ ವಾದ ಜಿಂದಾಬಾದ್ ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್.
ಆ, ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ.
ಸಾವಿರಾರು ವರ್ಷಗಳ ಶೋಷಣೆಯ ನೆನಪಿದೆ.
ದಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ.
ದಲಿತ ವಿಮೋಚನೆಯ ಮಾರ್ಗವನ್ನು ಕಂಡಿದೆ.
ಕೆಚ್ಚದೆಯ ಕಳಿಗಳಾಗಿ ಮುಂದೆ ಸಾಗಿ ಬನ್ನೆ.
ಕಚ್ಚದೆಯ ಕಲಿಗಳಾಗಿ ಮುಂದೆ ಸಾಗಿ ಬನ್ನಿ.
ಏ, ಕೆಚ್ಚದೆಯ ಕಳಿಗಳಾಗಿ ಮುಂದೆ ಸಾಗಿ ಬನ್ನೆ.
ಕೆಚ್ಚದೆಯ ಕಲಿಗಳಾಗಿ ಮುಂದೆ ಸಾಗಿ ಬನ್ನಿ.
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ.
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ. ಕೋಟಿ ಕಂಠ ಕೂಗಿ ಹೇಳಿವೆ. ಅಂಬೇಡ್ಕರ್ ವಾದ ಜಿಂದಾಬಾದ್ ಅಂಬೇಡ್ಕರ್ ವಾದ ಜಿಂದಾಬಾದ್ ಅಂಬೇಡ್ಕರ್ ವಾದ ಜಿಂದಾಬಾದ್.
ಆ ಆ ಏ, ದಲಿತ ಹಿಂದುಳಿದ ಜನರ ಐಕ್ಯತೆಯನ್ನು ಸಾರುವ.
ದಲಿತ ಹಿಂದುಳಿದ ಜನರ ಐಕ್ಯತೆಯನ್ನು ಸಾರುವ.
ಮುಸಲ್ಮಾನು ಕ್ರೈಸ್ತರನ್ನು ನಮ್ಮ ಜೊತೆಗೆ ಕರೆಯುವ.
ಮುಸಲ್ಮಾನ ಕ್ರೈಸ್ತರನ್ನು ನಮ್ಮ ಜೊತೆಗೆ ಕರೆಯುವ.
ಪುರೋಹಿತ ಶಾಸಿಗಳ ಬಣ್ಣ ಬಯಲು ಮಾಡುವ.
ಪುರೋಹಿತ ಶಾಹಿಗಳ ಬಣ್ಣ ಬಯಲು ಮಾಡುವ.
ಆದಿ ಜನರ ಶಕ್ತಿಯನ್ನು ಲೋಕಕ್ಕೆಂದು ಸಾರುವ.
ಆದಿ ಜನರ ಶಕ್ತಿಯನ್ನು ಲೋಕಕ್ಕೆಲ್ಲ ಸಾರುವ.
ಕೋಟಿ ಕಂಠ ಕೂಗಿ ಏ,
ಕೂಗಿ ಹೇಳುವೆ ಅಂಬೇಡ್ಕರ್ ವಾದ ಜಿಂದಾಬಾದ್ ಅಂಬೇಡ್ಕರ್ ವಾದ ಜಿಂದಾಬಾದ್ ಅಂಬೇಡ್ಕರ್ ವಾದ ಜಿಂದಾಬಾದ್.
ಆ, ಆ, ನಮ್ಮ ಜೊತೆಯಲ್ಲಿರುವುದೊಂದು ಬುದ್ಧನ ಮಾರ್ಗವೋ.
ನಮ್ಮ ಜೊತೆ ಇರುವುದೊಂದೇ ಬುದ್ಧನ ಆ ಮಾರ್ಗವು.
ಏ, ನಮ್ಮ ಜೊತೆಯಲ್ಲಿರುವುದೊಂದು ಬುದ್ಧನ ಮಾರ್ಗವೋ.
ನಮ್ಮ ಜೊತೆಗಿರುವುದೊಂದೇ ಬುದ್ಧನ ಆ ಮಾರ್ಗವೋ
ಪೆರಿಯಾರರ ತತ್ವವೋ ಪುಲಿಯವರ ಚಾರವೋ
ಪೆರಿಯಾರರ ತತ್ವವೋ ಪುಲಿಯರ ಆಚಾರ್ಯವೋ
ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತ ಬನ್ನೇ
ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತ ಬನ್ನಿ.
ಏ, ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತ ಬನ್ನೇ
ಸೋಲೆ ಎಂಬ ಮಾತಿಲ್ಲ ಮುನ್ನುಗ್ಗುತ್ತ ಬನ್ನಿ.
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳುವೆ
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ
ಏ, ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳುವೆ
ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿವೆ
ಕೋಟಿ ಕಂಠ ಕೂಗಿ ಹೇಳುವೆ
ಅಂಬೇಡ್ಕರ್ ವಾದ ಜಿಂದಾಬಾದ್ ಅಂಬೇಡ್ಕರ್ ವಾದ ಜಿಂದಾಬಾದ್ ಅಂಬೇಡ್ಕರ್ ವಾದ ಜಿಂದಾಬಾದ್
ಆ ಆ ಆ.
ದಲಿತ ವಿರೋಧಿ ಇಒ ಸರ್ವೇಸ್ ಕೇಳಿ ಧಿಕ್ಕಾರ ದಲಿತ ವಿರೋಧಿ ಸಿಒ ಹೇಳಿ ಧಿಕ್ಕಾರ ದಲಿತ ವಿರೋಧಿ ಸಿಒ ಹೇಳಿ ಧಿಕ್ಕಾರ ಸರ್ವೇಸ್ಗೆ ಕುಮ್ಮಕ್ಕು ಕೊಡುತ್ತಿರೋ ಸಿಒ ಹೇಳಿ ಧಿಕ್ಕಾರ.